ಸರ್, ಲೋಗೋ ಟರ್ನ್ ಮಾಡಿರಿ ಸರ್ ನಮ್ದು.
ನಮ್ಮ ಅಕ್ಕನ ಮನೆಗೆ.
ಅದರ ವಿಸ್ತಾರ ಟರ್ನ್ ಮಾಡಿರಿ. ಹಾಂ, ಓಕೆ.
ಅಲ್ಲಿ ಅದೇನೋ ಬಂಗಾರ ಕೊಡೋದಿತ್ತಂತೆ, ಕೊಟ್ಟು ವಾಪಸ್ ಬಂಗಾರ ಇಸ್ಕೊಂಡ್ ಬಂದಾರೆ.
ಎಷ್ಟು ಬಂಗಾರ ಇಸ್ಕೊಂಡ್ ಬಂದ ಅಂತ?
ಅರ್ಧ ತೊಲೆ.
60 ತೊಲೆ ಬಂಗಾರ. ಹಾಂ, ಮತ್ತೆ?
ಮತ್ತು 10 ಗಂಟೆ ಕಾಲ್ ಮಾಡಿದ್ದೆ. ನಾನು ಇಲ್ಲಿ ಅಲ್ಲಿ ಎಗ್ ರೈಸ್ ತಿನ್ನಾಕತ್ತೀನಿ, ಈಗ ಬರ್ತೀನಿ, ಬರಾಕತ್ತೀನಿ ಅಂತ ಹೇಳ್ದೆ.
ಹಿಡಿ ಹಿಡಿ ಬಿಡ್ರಿ, ಹಿಡಿ ಬಿಡ್ರಿ.
ಎಷ್ಟು ಜನ ದೋಸ್ತರೆಲ್ಲ ಸೇರಿ ಬಂದಿದ್ರು ಹೇಗೆ?
ನಾವು ಮೂರು ಜನ ದೋಸ್ತರು ಸೇರಿ ಬಂದಿದ್ರು. ಮೂರು ಜನ ಬಂದಿದ್ರು.
ಯಾರ್ಯಾರು?
ಸುನೀಲ, ಶಿವಕುಮಾರ್.
ಶಿವಕುಮಾರ್. ಏನು ಮೊದಲು ಅವ್ರಿಗೆ ಇವ್ರಿಗೆ ಏನು ಜಗಳ ಗಿಗಳ ಇತ್ತು?
ಮಂಜಾನ, ನನ್ನ ಲೋಗೋ ಮುಚ್ಚಿದ್ದು ಮಂಜಾನ. ಮಂಜಾನ, ಏ ಮಂಜಾನ.
ಜರ ನಮ್ಮ ಲೋಗೋ ಬರ್ನ್ ಆಗತ್ತೆ.
ಮಂಜಾನ, ನನ್ನ ಲೋಗೋ ಕಾಣುವಲ್ದು.
ಟರ್ನ್ ಮಾಡ್ರಿ, ಹಾಂ.
ಮುಚ್ಚಿ ಬಿಟ್ಟ ಪೂರ.
ಅಮೌಂಟ್ ಗಿಮೌಂಟ್?
ತೆಗಿ ತೆಗಿ ತೆಗಿ, ಕೆಳಗೆ ಡೌನ್ ಮಾಡಟ.
ಏ, ಕ್ಯಾಮ್ರಾ ಬರ್ತದೆ ಒಂಚೂರು.
ನಿಮಗೆ ಯಾವಾಗ ಗೊತ್ತಾತಪ್ಪ ಇದು? ಹೆಂಗೆ ಗೊತ್ತಾತ?
ಅದರ ಲೋಗೋ ಬರ್ನ ಆದತ್ರಿ, ಅದರ ಲೋಗೋ ಬರ್ನ ಆದತ್ರಿ.
ಎಲ್ಲರೂ ಬಂದ್ರು.
ಅದರ ಲೋಗೋ ಬರ್ನ ಆದತ್ತಿ.
ಎಲ್ಲರೂ ಬಂದಾಗ ನನಗೂ.
ಹಾಂ, ಓಕೆ.
ನಿಮ್ಮ ಅಣ್ಣ ಎಷ್ಟು ಮಂದಿ ರೀ?
ಮೂರು ಜನ.
ಹಾಂ.
ತಗೋಕ.
ಇವಾಗ ದೊಡ್ಡ.
ಏನು ಮಾಡ್ತಿದ್ದೆ ಕೆಲಸ? ಏನು ಮಾಡ್ತಿದ್ದೆ?
ಡಿಗ್ರಿ ಕಂಪ್ಲೀಟ್ ಆದ್ರಿ, ಬಿ.ಎಡ್ ಮಾಡ್ಬೇಕಂತ
ಜರ ಸ್ವಲ್ಪ ಹಿಂದೆ.
ಬಿ.ಎಡ್ ಮಾಡ್ಬೇಕು ಮಾಡಿದ್ರು.
ಹಾಂ, ಓಕೆ.
ಈ ಥರ ಆಯ್ತು.
ಶಾಣೆ ಇದ್ದಾನ?
ಶಾಣೆ ಇದ್ದ.
ಈಗ ಇಬ್ರು ತಮ್ಮಂದ್ರು ನೀವು?
ಲೋಗೋ ಟರ್ನ್ ಮಾಡಿರಿ. ಲೋಗೋ ಟರ್ನ್ ಮಾಡ್ರಿ ಅದರ. ಹಾಂ.
ಮತ್ತು ನಮ್ಮ ಅಣ್ಣ, ನಾನೊಬ್ಬ.
ಸರಿ ಸರ್, ನಂಗೆ ಹೇಳ್ರಿ.
ಏನೆಲ್ಲ ಜೀವನದ ಮಾತಾಡ್ತಿದ್ದಾನೆ, ಹೇಳ್ತಿದ್ದಾನ?
ಹಾಂ, ಓಕೆ ಓಕೆ.
ಏನಿಲ್ಲ, ಎಲ್ಲ ಕರೆಕ್ಟ್ ಇತ್ತು.
ಕರೆಕ್ಟ್ ಇದ್ದ.
ಪೂರ್ತಿ ಬರ್ನ್ ಆಗಿತ್ತು ನಮ್ದು.
ತಂದೆ, ನಮ್ಮಪ್ಪ, ನಮ್ಮಮ್ಮ, ನಾನು.
ಅಂತ ಹೇಳಿದರು. ಅದಕ್ಕೆ ನಾನು ಒಂದು ಬೈಕ್ ತೊಗೋಬೇಕಂತೇಳಿ ಇವ್ರನ್ನ ಕರ್ಕೊಂಡು ಹೋಗಿ ಗಾಡಿ ಬುಕ್ ಮಾಡಿ ಬಂದ್ವಿ ಅಂತ ಇದು ಸುದ್ದಿ ಅವರೇ ಹೇಳಿದ್ದು. ಅದು ನಮಗೆ ಪಕ್ಕಾ ಗೊತ್ತಿಲ್ಲ. 3 ಲಕ್ಷ ಅಂತ ಹೇಳಿದ್ದಾರೆ ಸರ್, 3 ಲಕ್ಷ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನು ಹೇಳ್ತೀನಿ ಸರ್, ಈ ವಿಷಯ ಅವ್ರು ಮಾಡ್ಯಾರೋ ಇನ್ನೊಬ್ಬ ಮಾಡ್ಯಾನೋ ಗೊತ್ತಿಲ್ಲ ಸರ್. ನಮಗೆ ತನಿಖೆ ಆಗ್ಬೇಕು, ಯಾರು ಇವ್ರಿಗೆ ಹೊಡೆದಾರೆ. ಆ್ಯಕ್ಚುಲಿ ನಮ್ಮ ಎಲ್ಲ ಜಾಫರ್ ಗೀಪರ್ ಸರ್ ನಮಗೆಲ್ಲ ಪರಿಚಯ.
ಆ್ಯಕ್ಚುಲಿ ಕೊಯ್ತಾ ತೊಗೊಂಡು ಹೊಡೆದಿದ್ದಾರೆ.
ನಗರ ತಾಂಡ ಅಂತೇಳಿ ಇಲ್ಲೇ ಮುಂಡ್ರಿಗಿಂದ 7 ಕಿಲೋಮೀಟ್ರ್ ಆಗುತ್ತೆ ಸರ್. ನಿನ್ನೆ ಈ ಮೂರು ಜನ ಗೆಳೆಯರೇ ಹೋದ್ ಸರ್. ಯಾರಂದರೆ ಸುಭಾಷ, ಸುನೀಲ ಮತ್ತು ಕುಮಾರ್ ಅಂತ ಹೇಳಿ ಸರ್. ಇವರು ಮೂವರು ಅವರ ಈಗ 26ನೇ ತಾರೀಕಿಗೆ ಸುಭಾಷ್ನ ಅವರ ಸಿಸ್ಟರ್ದ ಮದುವೆ ಆಗಿತ್ತು ಸರ್. ಅವರು ಏನು ಮಾಡಿದ್ದಾರೆ ಅಂದರೆ, ಅವ್ರ ತಾಯಿಯವರು ಗುಂಡು ಬಂಗಾರದ ಒಡವೆ ಅಂದರೆ ಗುಂಡುಗಳನ್ನು ಕೊಟ್ಟು ತಂಗಿ ಕೊಟ್ಟು ಬಾ ಅಂತ ಕಳಿಸ್ಕೊಟ್ಟಿದ್ರು. ಅವ್ರು ಬೆಳಿಗ್ಗೆ ಒಂದು 10:30 11 ಗಂಟೆ ಸುಮಾರು ಸವನಹಳ್ಳಿ ತಾಂಡಕ್ಕೆ ಹೋಗಿದ್ದರು. ಇವರು ಮೂರು ಜನ ಫ್ರೆಂಡ್ಸ್ ಅಲ್ಲ, ಹಾಗಾಗಿ ಒಂದೇ ವೆಹಿಕಲಲ್ಲಿ ಇದು ನಮ್ಮ ತುಂಗಭದ್ರಾ ಡ್ಯಾಮ್ ನೀರಿರ್ಲಾರ್ದ ಕಾರಣದಿಂದ ಒಳಗಾಸಿ ನದಿ ಒಳಗಾಸಿ ದಾಟಿ ಅವ್ರ ಊರಿಗೆ ಹೋಗಿದ್ದಾರೆ. ಹೋಗಿ ಅಲ್ಲೊಂದು 2ರಿಂದ 3 ತಾಸು ಇದ್ದು, ಮತ್ತು ಅವ್ರ ಮಾವನವರಾದ ಊಟ ಮಾಡ್ಕೊಂಡು ಹೋಗಿ, ನೀವು ಲೇಟ್ ಬಿಸಿಲಿದೆ ಅಂತ ಹೇಳಿದರೆ, ಇಲ್ಲ ನಮ್ಮ ಕೆಲಸ ಇದೆ ಅಂತ ಅವ್ರು ಅಲ್ಲಿಂದ ಒಂದು ಟೀಯೋ ಏನೋ ಕುಡ್ದು ಬಂದಿದ್ದಾರೆ ಸರ್. ಮತ್ತು ಅವರು ಏನೋ ಕಾಲುವೆ ತಾಂಡಕ್ಕೆ ಹೋಗಿ ಹೋಗಿ ಬಂದಿದ್ದೀವಿ ಅಂತ ನಮಗೆ ಊರ ಹಿರಿಯರಿಗೆ ಎಲ್ಲರಿಗೆ ಮಾಹಿತಿ ಸಿಕ್ಕಿದೆ. ನಿನ್ನೆ ಸಾಯಂಕಾಲ ಮತ್ತು ಅವರು ಏನೋ ಬೈಕ್ ತೊಗೋಬೇಕಂತ ಹೇಳಿ ಗದಗ ಹೋಗಿದ್ದಾರಂತೆ ಮೂವರು. ಮೂರು ಜನ ಗದಗ ಹೋದ ನಂತರ ಅವ್ರು ಏನು ಮಾಡಿದ್ದಾರೆ, ಅಲ್ಲಿ ಬೈಕ್ ಏನೋ ಬುಕ್ ಮಾಡಿದ್ದೀವಿ, ಬುಕ್ ಮಾಡಿ ಬಂದಿದ್ದೀವಿ ಅಂತ ಹೇಳಿ ಇಲ್ಲಿ ಬಂದು ಮುಂಡ್ರಿಗಿ ಒಳಗಡೆ ಪಾರ್ಟಿ ಮಾಡೋಣ ಅಂತ ಹೇಳಿ ಅವ್ರು ಮೂರು ಜನ ಬಂದು ಏನು ಏನು ಕೂಲ್ ಡ್ರಿಂಕ್ಸೋ ಡ್ರಿಂಕ್ಸೋ ಏನೋ ಗೊತ್ತಿಲ್ಲ, ಒಟ್ಟು ತೊಗೊಂಬಂದು ಈ ಜಾಗದಲ್ಲಿ ಬಂದಿದ್ದಾರೆ ಸರ್. ಮೂರು ಜನ ಬಂದ್ಬಿಟ್ಟು ಇಲ್ಲಿ ಪಾರ್ಟಿ ಮಾಡಿದ್ದಾರೆ ಅವರು. ಪಾರ್ಟಿ ಮಾಡುವಾಗ ಅವರ ಪಕ್ಕದಲ್ಲಿ ಈ ಭಾಗದಲ್ಲಿ ಬಲಭಾಗದಲ್ಲಿ ಏನೋ ಒಂದು 10 ಜನ ಪಾರ್ಟಿ ಮಾಡ್ತಾ ಇದ್ರಂತೆ. ಅವ್ರು ಯಾರು ಅನ್ನೋದು ನಮಗೂ ಮಾಹಿತಿ ಇಲ್ಲ. ರಾತ್ರಿ ತಡವಾಗಿ ಸುಮಾರು 2 ಗಂಟೆ ಆಗಿತ್ತು. ಆವಾಗ ನಮ್ಮೂರು ಯಜಮಾನರಾದ ರೇಖಪ್ಪ ನಾಯಕ್ ಅವರು, ಅಂದರೆ ಈ ಮೂರು ಜನರಲ್ಲಿ ಒಬ್ಬನು ಅವ್ರ ನಮ್ಮ ಊರಿನ ಯಜಮಾನರಾದ ರೇಖಪ್ಪ ನಾಯಕ್ ಅವರ ತಂಗಿ ಮಗ, ಅವನು ಬಂದು ಈ ಥರ ಮಾವ ನಾವು ನಿನ್ನೆ ಇಂತಿಂತಲ್ಲಿ ಹೋಗಿದ್ವಿ, ಈ ಥರ ಘಟನೆ ಆಗಿದೆ, ನಾವು ಮಲಗಿಬಿಟ್ಟಿದ್ವಿ, ನಮ್ಗೆ.
ಅಂದ್ರೆ ಮೂರು ಮಂದಿ ಕುಡಿದು ಇಲ್ಲೇ ಮಕ್ಕೊಂಡಿದ್ರು?
ಹಾಂ, ಮೂರು ಜನ ಇಲ್ಲೇ ಮಲಗಿದ್ವಿ. ನಾವು ರಾತ್ರಿ ಒಂದು ಒಂದೊಂದ್ರ ಸುಮಾರು ಎಚ್ಚರ ಆದಾಗ ಸುಭಾಷ್ನಿಗೆ ಫೋನ್ ಮಾಡಿದ್ವಿ. ನಾವು ಫೋನ್ ಮಾತಾಡ್ತಾ ಮಾತಾಡ್ತಾ ಇಲ್ಲಿದ್ವಿ, ಮತ್ತು ಸುಭಾಷ್ ಆ ಕಡೆ ಮಾತಾಡ್ತಾ ಅಲ್ಲಿ ಕುಳಿತಿದ್ದ. ಮತ್ತು ನಾವು ಎಚ್ಚರ ಆದಾಗ ಹೋಗಿ ಸುಭಾಷ್ನಿಗೆ ಫೋನ್ ಮಾಡಿದರೆ ಸುಭಾಷ್ ಫೋನ್ ತೆಗಿಲಿಲ್ಲ, ರಿಂಗ್ ಆಗ್ತಾಯಿತ್ತು. ನಾವು ಆ ಜಾಗದಾಗ ಹೋದಾಗ ಸುಭಾಷ್ ತಲೆಗೆ ಮತ್ತು ಎದೆಯಲ್ಲಿ ಬಲವಾದ ಪೆಟ್ಟಾಗಿತ್ತು ಮತ್ತು ರಕ್ತ ಹೋಗಿತ್ತು. ನಮಗೆ ಏನು ಮಾಡ್ಬೇಕನ್ನೋದು ದೋಚಲಿಲ್ಲ.
ಅವರಿಬ್ರು ಎಲ್ಲಿದ್ರು?
ಅವರಿಬ್ರು ಇದೇ ಇಲ್ಲಿ ಇದೇ ಸರ್ಕಲಲ್ಲಿ ಇದ್ರಂತೆ ಅವ್ರು ಹೇಳಿರೋದು.
ಅಲ್ಲ, ಒಂದ ಕಡೆ ಇದೆ. ಅಲ್ಲ, ಮೂರು ಮಂದಿ ಕುಡಿದ್ರು ಒಂದ ಕಡೆ ಮಲಗಬೇಕಾಗಿತ್ತು.
ಹಾ, ಮೂರು ಜನ ಇಲ್ಲೇ ಇದ್ದು ಒಂದೇ ಜಾಗದಲ್ಲಿ ಇದ್ರಂತೆ. ಅದರಲ್ಲಿ ಸುಭಾಷ್ ಫೋನ್ ಮಾತಾಡ್ತಾ ಮಾತಾಡ್ತಾ ಈ ಸೈಡ್ ಹೋಗಿದ್ದಂತೆ.
ಈ ಕಡೆ ಅಲ್ರಿ ಇದು?
ಹಾ, ಇದೇ ಜಾಗ ರೀ, ಇದೇ ಜಾಗ.
ಇವಾಗ ಎಲ್ಲಿ ಡೆತ್ ಆಗೈತೆ ಅಲ್ಲೇ ಕುಂತು.
ಹಾ, ಇಲ್ಲೇ ಇಲ್ಲೇ ಕುಂತ್ ಕುಡಿದಿದ್ದಾರೆ. ಕುಡಿದು ಅವರಿಬ್ರು ಹಾ, ಎಲ್ಲೆಲ್ಲಿ ಹೋಗಿದಾರೋ ಅದು ಪೂರಾ ನಮಗೂ ಈ ವಿಷಯ ಗೊತ್ತಿಲ್ಲ.
ನಶೆದಾಗ ಅಲ್ಲೆಲ್ಲ ಒಬ್ಬೊಬ್ರು.
ಕ್ಯಾಮ್ರಾ ನೋಡಿ.
ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಅವ್ನು ಫೋನ್ ಮಾಡಿದಾರಂತೆ 1 ಗಂಟೆಗೆ. ಫೋನ್ ಮಾಡಿದಾಗ ಮೊಬೈಲ್ ರಿಂಗ್ ಆಗ್ತಾ ಇದೆ, ರಿಸೀವ್ ಮಾಡ್ತಾ ಇಲ್ಲ ಅಂತ.
ಡಿಗ್ರಿ ಮಾಡಿ. ಡಿಗ್ರಿ ಮಾಡಿದ್ನಾ?
ಲಾಸ್ಟ್ ಮುಗಿಸಿ.
ಎಷ್ಟು ಮಕ್ಕಳು ಮಗಳು, ಎಷ್ಟು ಹುಡ್ರು, ಎಷ್ಟು ಜನ ಮಕ್ಕಳು?
ಇಬ್ಬರು ಹುಡುಗಿರು.
ಹಾಂ.
ಇಬ್ಬರು ಹುಡುಗರು. ಅವನೇ ಹಿರಿಯ.
ಈತನ ಹಿರಿಯತ. ಜವಾಬ್ದಾರಿ ಮನೆಯೆಲ್ಲ ಜವಾಬ್ದಾರಿ ಈತನ ನೋಡ್ಕೋತಿದ್ದ.
ಮಾಡ್ತಾಯಿದ್ದೆ.
ಹಾಂ, ಈಗ ಓದೋದು ಬಿಟ್ಟು ಎಷ್ಟು ವರ್ಷ ಆತು ಈಗ? ಡಿಗ್ರಿ ಮುಗಿದು ಮೊನ್ನೆ ಮೊನ್ನೆ ಡಿಗ್ರಿ ಮುಗಿಸಿ ಏನು ಏನು ಕೆಲಸ ಹುಡುಕ್ತಿದ್ನ ಅಥವಾ ಏನು ಮಾಡ್ತಿದ್ದ? ಏನು ಮನ್ಯಾಗ ನಿಮ್ಮ ಜೊತೆ ಇರ್ತಿದ್ನ?
ಇಲ್ಲಿ ಮನೆಯಲ್ಲಿ ಇರ್ತಿದ್ದ.
ಹಾಂ.
ಮತ್ತೆ ಯಾವ ಕೆಲಸ ಹೋಗ್ತಿದ್ದಿಲ್ಲ.
ಹಾಂ ಹಾಂ.
ಅದು ಅಪ್ಲಿಕೇಶನ್ ಪೊಲೀಸರದು ಅವ್ರದ್ದು ಇದ್ರದ್ದು ಹಾಕ್ತಾ ಇದ್ದ.
ಹಾಂ ಹಾಂ ಹಾಂ.
ಪೊಲೀಸ್ ಇಂಟರ್ವ್ಯೂ ಹಾಕ್ತಾ ಇದ್ದ ಸರ್ ಅವನು. ಬಟ್
ಈಗ ಏನು ಹೇಳಕ್ಕೆ ಏನು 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 ಹೇಳ್ಬೇಕು ಅನ್ಸುತ್ತೆ ಈಗ?
ಏನು ಕೆಲಸನೇ ಇಲ್ಲ.
ಅಲ್ಲಪ್ಪ, ಈಗ ನೀ ಏನು ಹೇಳಕ್ಕೆ ಇಷ್ಟಪಡ್ತೀಯ? ಈ ಥರ ಆಗೈತಲ್ಲ, ಏನು ಅನಿಸ್ತಾ ಇದೆ ನಿನಗೆ? ಹೆಂಗೆ ಅನಿಸ್ತಾ ಇದೆ?
ಮತ್ತೆ ನ್ಯಾಯ ಮಾಂಗ್ನೆ.
ನ್ಯಾಯ ಬೇಕ್ರಿ ಸರ್. ಮತ್ತೆ ಅದು ಹಂಗಾಗತ್ತಲ್ಲ.
ಹಾಂ.
ನಾವು ಕಣ್ಣಲ್ಲೇ ನೋಡಿ ನಮ್ಮ
ಹಾಂ ಹಾಂ.
ನಾವು ಊರಲ್ಲಿ ಅವ್ರು ಮೂವರು ಇಲ್ಲಿ ಬಂದಿದ್ರು ಅಂತ ಅದು ಏನೇನಾಗೈತೆ ಅಂತ ನಮ್ಗೆ ಏನು ಗೊತ್ತಿಲ್ಲ ಸರ್.
ನಿನ್ನ ಹೆಸರು?
ನಾಗರಾಜ್ ಸರ್.
ನಾಗರಾಜ್.
ನಾಗರಾಜ್.
ನಾಯಕ್ ಅಲ್ಲ?
ನಾಗರಾಜ್ ನಾಯಕ್.